ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ಕರ್ಚಿಕಾಯಿ ಹೆಂಗೆ ಮಾಡೋದಂತ ಹೇಳ್ಕೊಡ್ತಾ ಇದ್ದೀನಿ. ಈ ಕರ್ಚಿಕಾಯಿನ ನಾವು ಮೂರು ತಿಂಗಳವರೆಗೆ ಇಟ್ಕೋಬೋದು. ಮತ್ತು ಇದಕ್ಕೆ ಟಿಪ್ಸನ್ನು ಹೇಳ್ಕೊತ ಹೋಗ್ತೀನಿ ನೋಡಿ. ಒಂದ್ಸಲ ನೀವು ಟ್ರೈ ಮಾಡಿ ನೋಡಿ. ಈ ಕರ್ಚಿಕಾಯಿ ಗರಿ ಗರಿಯಾಗಿ ಕ್ರಿಸ್ಪಿಯಾಗಿ ಬಾಯಲ್ಲಿಟ್ಟರೆ ಕರಗೋ ಥರ ಚೆನ್ನಾಗಾಗಿ ಬಂದಿದೆ. ಇದನ್ನು ಹೆಂಗೆ ಮಾಡೋದಂತ ಹೇಳ್ಕೊಡ್ತೀನಿ ನೋಡಿ. ಈ ಕರ್ಚಿಕಾಯಿ ಮಾಡೋಕೆ ನಾವು ಇಲ್ಲೇ ನಾನು ಈ ಮೈದಾ ಹಿಟ್ಟು ತೊಗೊಂಡಿದ್ದೀನಿ. ಇದನ್ನು ಜರಡಿ ಹಾಕೊಂಡು ನಾನು ಇದನ್ನು ಕ್ಲೀನಾಗಿ ಮಾಡಿ ತೊಗೊಂಡಿದ್ದೀನಿ. ಈಗ ಇದನ್ನು ನಾನು ಇದನ್ನು ಮೂರು ಬಟ್ಲಾಗ ಮೈದಾ ಹಿಟ್ಟು ತೊಗೊಂಡ್ರೆ ಒಂದು ಬಟ್ಲು ನಾನು ಕ್ರಿಸ್ಪಿಯಾಗಿ ಬರಲಿಕ್ಕೆ ರವೆ ತೊಗೊಂಡಿನಿ, ಚಿರೋಟಿ ರವೆ, ಒಂದು ಚಿಟಿಕೆ ಅಷ್ಟು ಉಪ್ಪು. ಮತ್ತು ಇದನ್ನು ನಾವು ಚೆನ್ನಾಗಿ ಕೈಲೇ ಇದನ್ನು ನಾವು ಈ ಥರ ಮಿಕ್ಸ್ ಮಾಡ್ಕೊಳ್ಬೇಕು. ರವೆ, ಮೈದಾ ಮತ್ತು ಉಪ್ಪು ಚೆನ್ನಾಗಿ ಮಿಕ್ಸ್ ಆಗಲಿ ಅಂತ ಹೇಳಿ ನಾನು ಇದನ್ನು ಕೈಲೇ ಈ ಥರ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೇ ನಾವೀಗ ತುಪ್ಪ ಹಾಕೋರು ತುಪ್ಪ ಹಾಕ್ಕೊಳ್ಳಿ. ನಾನಿಲ್ಲಿ ಎರಡರಿಂದ ಮೂರು ಸ್ಪೂನು ಸ್ವಲ್ಪ ಕಾದಾರಿಸಿದ ಎಣ್ಣೆನ ಹಾಕ್ಕೊಂಡಿದ್ದೀನಿ. ಈ ಎಣ್ಣೆ ಹಾಕೋದ್ರಿಂದನೂ ಇವು ಕ್ರಿಸ್ಪಿಯಾಗಿ ಚೆನ್ನಾಗಿ ಮೂರು ತಿಂಗಳವರೆಗೂ ನಾವು ಇಟ್ಕೋಬೋದು. ಅದು ಸುಸ್ಲಾ ಮಾಡೋದು ಒಂದು ಮೆಥಡೇ, ಈ ಹಿಟ್ಟನ್ನು ನಾದ್ಕೊಳ್ಳೋದು ಒಂದು ಇದು ಒಂದು ಪದ್ಧತಿ. ಇದನ್ನು ನೋಡಿ ಈ ಥರ ಚೆನ್ನಾಗಿ ನಾವು ಎಣ್ಣೆ ಮತ್ತು ಎಲ್ಲ ಮಿಕ್ಸ್ ಆಗೋ ಥರ ಈ ಥರ ನೋಡಿ ಕೈಯಲ್ಲಿ ಎತ್ತಿದ್ರೆ ಉಂಡೆ ಥರ ಬರಬೇಕು. ಈ ಥರ ನಾವು ಮಿಕ್ಸ್ ಮಾಡ್ಕೊಳ್ಬೇಕು ಹಿಟ್ಟನ್ನು ಎರಡು ಕೈಲಿ ತಿಕ್ಕಿ ತಿಕ್ಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಈಗ ನಾವು ಇದಕ್ಕೆ ಸ್ವಲ್ಪ ಸ್ವಲ್ಪ ನೀರು ಹಾಕಿ ನಾವು ಇದನ್ನು ಹಿಟ್ಟನ್ನು ಕಲಸ್ಕೋಬೇಕು. ನಾವು ಚಪಾತಿ ಹಿಟ್ಟು ಹೆಂಗೆ ಕಲಿಸ್ತೇವಲ್ಲ ಹಂಗೆ ಸ್ವಲ್ಪ ಸ್ವಲ್ಪ ನೀರು ಹಾಕೊಂಡು ನಾವು ಇದನ್ನು ಹಿಟ್ಟನ್ನು ಚಪಾತಿ ಹಿಟ್ಟಿನ ಅದಕ್ಕೆ ಕಲಿಸ್ಕೊಳ್ಬೇಕು ನೋಡಿ. ನೋಡಿ ನಾನು ತೋರಿಸ್ತೀನಿ, ಎಲ್ಲ ಹಿಟ್ಟನ್ನು ಒಮ್ಮೆ ನಾದಿದ್ದನ್ನು ತೋರಿಸ್ತೀನಿ ನೋಡಿ. ಈಗ ರವೆ ಇರೋದ್ರಿಂದ ಇದನ್ನು ನಾವು ಚೆನ್ನಾಗಿ ಈ ಥರ ಕೈಯಲ್ಲಿ ತಿಕ್ಕಿ ತಿಕ್ಕಿ ನಾದ್ಕೊಳ್ಬೇಕು. ನಾವು ಹಿಟ್ಟು ಕಲಸುವಾಗನೇ ಈ ಥರ ನಾದ್ಕೊಳ್ಳೋದ್ರಿಂದ ಹಿಟ್ಟು ಚೆನ್ನಾಗಿ ಬರುತ್ತೆ ನೋಡಿ. ನಾನೀಗ ಎಷ್ಟು ಹಿಟ್ಟನ್ನ ನಾದಿಟ್ಕೊಂಡಿದ್ದೀನಿ. ಈ ಹಿಟ್ಟು ರೆಡಿಯಾಗಿದೆ. ಈಗ ಈಗ ಇದನ್ನು ನಾವು ಒಂದರ್ಧ ತಾಸು ನೆನಿಲಿಕ್ಕಿಡೋಣ. ರವೆ ಇರೋದ್ರಿಂದ ನೆನಿಲಿಕ್ಕಿಡೋಣ. ನಾವು ಇದಕ್ಕೆ ಸುಸ್ಲಾ ಅಂತೀವಿ ನೋಡಿ. ನಾನು ಒಂದು ಕಪ್ಪ ಪುಟಾಣಿ ತೊಗೊಂಡಿದ್ದೀನಿ. ಈ ಪುಟಾಣಿನ ಒಂದು ಸ್ವಲ್ಪ ಸ್ವಲ್ಪ ಉಗುರು ಬೆಚ್ಚಗೆ ನಾವು ಉಗುರು ಬೆಚ್ಚಗೆ ಆಗೋ ಥರನ ಹುರ್ಕೊಳ್ಬೇಕು ನೋಡಿ. ಸ್ವಲ್ಪ ಗರಿ ಗರಿ ಆದರೆ ಸಾಕು. ಇದು ಬಾಯಲ್ಲಿ ಕೊಬ್ಬರಿ ಜೊತೆಗೆ ಇದು ಚೆನ್ನಾಗಿರತ್ತೆ ನೋಡಿ. ಈ ಥರ ನಾವು ಮೂರು ತಿಂಗಳ ಒಳಗೆ ಇಟ್ಟರು ಏನೂ ಆಗಲ್ಲ ಇದು ಕರ್ಚಿಕಾಯಿ. ನೋಡಿ ಈ ಥರ ಹುರ್ಕೊಂಡ್ರೆ ಸಾಕು. ಈಗ ಇದನ್ನು ಒಂದು ತಟ್ಟೆಗೆ ಹಾಕೊಂಡು ನಾವು ಆರ್ಲಿಕ್ಕೆ ಇಡೋಣ. ಈಗ ಇದಕ್ಕನ ನಾನು ಇದೇ ಪಾತ್ರೆಯಲ್ಲಿ ಅರ್ಧ ಬಟ್ಲು ನೋಡಿ ಬಿಳಿ ಎಳ್ಳು ತೊಗೊಂಡಿದ್ದೀನಿ. ಈ ಎಳ್ಳೊಳಗೂ ವೆರೈಟಿ ವೆರೈಟಿ ಎಳ್ಳು ಬರ್ತವೆ. ಕಪ್ಪು ಎಳ್ಳು ಬರ್ತದೆ, ಮತ್ತು ಚಾಕ್ಲೇಟ್ ಕಲರ್, ಬ್ರೌನ್ ಕಲರ್ ಎಳ್ಳು ಬರುತ್ತೆ ನೋಡಿ. ಕಪ್ಪು ಕಲರ್ ಎಳ್ಳು ಒಂದೆರಡಿದೆ, ಅದರಲ್ಲಿ ತೋರಿಸ್ತಾ ಇದ್ದೀನಿ.
ಇವು ಚಟಪಟ ಸಿಡಿಯುವವರೆಗೂ ನಾವು ಇವನ್ನ ಸ್ವಲ್ಪ ಸ್ವಲ್ಪ ನೋಡಿ ಈ ಥರ ಸಿಡಿತಿ ಕಪ್ಪು ಕಪ್ಪು ಎಳ್ಳನ್ನ ತೋರಿಸ್ತಾ ಇದ್ದೀನಿ ನೋಡಿ. ಆ ಕಪ್ಪು ಎಳ್ಳು ಹಾಕಿದ್ರೂ ನಡೆಯುತ್ತೆ, ಬಿಳಿ ಎಳ್ಳು ಹಾಕಿದ್ರೂ ನಡೆಯುತ್ತೆ, ಬ್ರೌನ್ ಕಲರ್ ಎಳ್ಳು ಹಾಕಿದ್ರೂ ನಡೆಯುತ್ತೆ. ನೋಡಿ ಇವು ಸಿಡಿತಾ ಇರುವಾಗನ ನಾವು ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಂಡು ಇವನ್ನ ಇವನು ಒಂದು ಆರ್ಲಿಕ್ಕೆ ಇಡೋಣ ನಾವು. ನೋಡಿ ಈಗ ಚೆನ್ನಾಗಿ ಚಟಪಟ ಚಟಪಟ ಸಿಡಿತಾ ಇದ್ದೇವೆ. ಇವನು ಒಂದು ತಟ್ಟೆಗೆ ಹಾಕೊಂಡು ಆರ್ಲಿಕ್ಕೆ ಇಡೋಣ ನಾವು. ಈಗ ಇದೇ ಪಾತ್ರೆಗೆ ನಾನು ಒಂದು ನಾಲ್ಕು ಲವಂಗ ಕಾಳು ಮತ್ತು ಒಂದು ನಾಲ್ಕೈದು ಏಲಕ್ಕಿ ಕಾ ಒಳ ಏಲಕ್ಕಿ ಕಾಳನ್ನ ಒಳಗಿನ ಕಾಳುಗಳನ್ನ ತೊಗೊಂಡಿದ್ದೀನಿ. ಇದಕ್ಕೆ ಜಾಕಾಯಿ ಹಾಕೋತಾರೆ, ಜಾಕಾಯಿ ನನ್ನ ಹತ್ರ ಇರಲಿಲ್ಲ ಅಂಥೇಳಿ ನಾನು ಹಾಕಲಿಲ್ಲ. ಮತ್ತು ಬಡೆ ಸೊಪ್ಪು ಹಾಕೋರು ಬಡೆ ಸೊಪ್ಪು ಹಾಕ್ತಾರೆ, ಗಸಗಸೆ ಹಾಕ್ತಾರೆ. ನೋಡಿ ಚೆನ್ನಾಗಿ ಹುರಿದಾದ್ಮೇಲೆ ಇದಕ್ಕೆ ನಾನು ಎರಡು ಕೊಬ್ಬರಿ ಬಟ್ಲದ ಎರಡು ಬಟ್ಲ ಕೊಬ್ಬರಿ ತುರಿನ ತೊಗೊಂಡಿದ್ದೀನಿ. ಇದನ್ನು ಚೆನ್ನಾಗಿ ತುರಿದ್ಬಿಟ್ಟು ಈಗ ಈ ಥರ ಹುರಿಯೋದ್ರಿಂದ ಇದ್ರ ಮುಗ್ಗು ಮುಗ್ಗನೂ ಹೋಗುತ್ತೆ. ನೋಡಿ ಕಡಿಮೆ ಉರಿಯಲ್ಲಿ ಇಟ್ಕೊಂಡು ಇದನ್ನು ಸ್ವಲ್ಪ ಗರಿ ಗರಿ ಆಗುವವರೆಗೂ ನಾವು ಹುರ್ಕೊಳ್ಬೇಕು. ಈ ತೆಂಗಿನಕಾಯಿನ ಈ ಥರ ಹುರಿಯೋದ್ರಿಂದ ಇದ್ರೊಳಗಿನ ಹಸಿ ವಾಸನೆನೂ ಹೋಗುತ್ತೆ ಮತ್ತು ನಾವು ತಿನ್ನುವಾಗ ಇದ್ರ ರುಚಿನೂ ಹೆಚ್ಚಾಗತ್ತೆ. ನೋಡಿ ಸ್ವಲ್ಪ ಸ್ವಲ್ಪ ಎಣ್ಣೆ ಬಿಡ್ತಾ ಇದೆ. ಈಗ ಸ್ವಲ್ಪ ಸ್ವಲ್ಪ ಕಲರ್ ಚೇಂಜ್ ಆಗಿದೆ ಅನ್ನುವಾಗ ನಾವು ಇದನ್ನು ಒಂದು ತಟ್ಟೆಗೆ ತೊಗೊಂಡು ಆರ್ಲಿಕ್ಕೆ ಇಟ್ಕೋಬೇಕು. ನೋಡಿ ಈಗ ಆರಿದೆ, ಕರಮ್ ಕುರಮ್ ಅಂತ ಇದೆ ನೋಡಿ ಕೈಗೆಲ್ಲ ಎಷ್ಟು ಚೆನ್ನಾಗಿ. ಈಗ ನಾವು ಇದಕ್ಕೆ ನಾನು ಈಗ ಎರಡು ಬಟ್ಲ ಕೊಬ್ ಕೊಬ್ಬರಿ ತೊಗೊಂಡಿದ್ದೀನಲ್ಲ, ಅದೇ ಬಟ್ಟಲ್ಲೇ ಎರಡು ಬಟ್ಲ ಬೆಲ್ಲದ ಪುಡಿ ತೊಗೊಂಡಿದ್ದೀನಿ. ಒಂದು ಬಟ್ಲ ಪುಟ್ಟ ಪುಟಾಣಿ ಕಾಳು, ಹುರಿಗಡಲೆ ಅಂತೀವಿ ನಾವು, ಪುಟಾಣಿ ಅಂತೀವಿ. ನೋಡಿ ಇದನ್ನು ನಾನು ಈಗ ಮಿಕ್ಸಿಗೆ ಹಾಕೋತೀನಿ. ಬೆಲ್ಲದ ಪೌಡರ್ ಇಲ್ಲ ಅನ್ನೋರು ಬೆಲ್ಲ ಬೆಲ್ಲನ ಜಜ್ಜಿ ತೊಗೋಬೋದು. ನಾನಲ್ಲಿ ಇದು ಆರ್ಗ್ಯಾನಿಕ್ ಬೆಲ್ಲದ ಪುಡಿ ಇತ್ತು, ನಾನು ಅದನ್ನೇ ಹಾಕ್ಕೊಳ್ತಾ ಇದ್ದೀನಿ. ಕೆಲವೊಬ್ರು ಮುದ್ದೆ ಸಕ್ಕರೆ ಹಾಕೋತಾರೆ. ನೋಡಿ ಈ ಥರ ನೈಸ್ ಹಂಗೆ ನಾವು ಇದನ್ನು ರುಬ್ಕೊಂಬರ್ಬೇಕು. ಈ ಥರ ನಾವೀಗ ಇದೇ ಕೊಬ್ಬರಿ ಪುಡಿಗೆನ ನಾವು ಇದನ್ನು ಬೆಲ್ಲ ಮತ್ತು ಪುಟಾಣಿ ಪೌಡರನ್ನು ಮಿಕ್ಸ್ ಮಾಡ್ಕೊಳ್ಬೇಕೀಗ. ಈಗ ಇದು ಮಿಕ್ಸ್ ಮಾಡುವಾಗನ ಗಮ್ ಅಂತ ಚೆನ್ನಾಗಿ ವಾಸನೆ ಬರುತ್ತೆ ನೋಡಿ. ಈ ಥರ ಉದುರು ಉದುರಾಗೆ ಇರಬೇಕು. ಜಾಸ್ತಿ ಬೆಲ್ಲ ಆದರೆ ನಾವು ಕರಿವಾಗ ಬಾಯಿ ಬಿಡೋ ಚಾನ್ಸಸ್ ಇರುತ್ತೆ. ಈ ಥರ ಉದುರು ಉದುರಾಗಿದ್ದರೆ ಚೆನ್ನಾಗಿ ಬರುತ್ತೆ. ಮತ್ತು ಇದನ್ನು ನಾವು ಒಂದು ಮೂರು ತಿಂಗಳವರೆಗೆ ಸ್ಟೋರ್ ಮಾಡಿಟ್ರು ಏನೂ ಆಗಲ್ಲ, ಮುಗುಲು ಮುಗುಲು ವಾಸು ಬರಲ್ಲ ಮತ್ತು ಫಂಗಸ್ಸು ಬರಲ್ಲ, ಚೆನ್ನಾಗಿರತ್ತೆ. ನೋಡಿ ಇದಕ್ಕೇ ನಾನು ಎಳ್ಳು ಮಿಕ್ಸ್ ಮಾಡ್ಕೊಂಡೆ ಚೆನ್ನಾಗಿ ಕೈಲಿ ತಿಕ್ಕೋಬೇಕು. ಒಂದು ಅರ್ಧ ತಾಸೊಳಗೆ ಇದು ರೆಡಿ ಆಗತ್ತೆ. ಆ ಕಡೆ ಹಿಟ್ಟು ನೆನೆದ್ರೊಳಗೆ ಇದು ನೆನೆಯಾಗಿರುತ್ತೆ, ಇದು ರೆಡಿಯಾಗಿರುತ್ತೆ. ನೋಡಿ ಮುದ್ದೆ ಮುದ್ದೆ ಆಗಬಾರ್ದಿದು. ಈ ಬೆಲ್ಲದ ಪೌಡ್ರ್ ಈಗ ಕರೆಕ್ಟ್ ಅಳತೆ ಇದೆ. ಎರಡು ಕೊಬ್ಬರಿ ತುರಿ ಬಟ್ಟಲ್ಗೆ ಎರಡು ಬಟ್ಲ ನಾನು ಬೆಲ್ಲದ ಪೌಡ್ರ್ ತೊಗೊಂಡಿದ್ದೀನಿ. ನೀವು ಬೆಲ್ಲದ ಕುಟ್ಟಿ ಪುಡಿ ಮಾಡಿದ ಬೆಲ್ಲನೂ ಹಾಕೋಬೋದು. ಅದನ್ನೇನು ಮಾಡಿ ಒಂದೂವರೆ ಬಟ್ಲ ಹಾಕೊಳ್ಳಿ. ಮುದ್ದೆ ಸಕ್ಕರೆ ಸಿಕ್ಕರೆ ಮುದ್ದೆ ಸಕ್ಕರೆನೂ ಹಾಕೊಳ್ಳಿ. ನಾನೀಗ ಒಂದು ಸ್ಪೂನ ಮೈದಾ ಹಿಟ್ಟಿಗೆ ಒಂದೂವರೆ ಸ್ಪೂನ್ ನೀರು ಹಾಕೊಂಡಿದ್ದನ್ನು ಕೋಟಿಂಗ್ ಹಚ್ಚಲಿಕ್ಕೆ, ಸೈಡ್ ಹಚ್ಚಲಿಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಇದನ್ನು ತೊಗೋಬೋದು, ಹಾಲಿದ್ರೆ ಹಾಲು ತೊಗೋಬೋದು. ಇದು ಇಯರ್ಬಡ್ದಿರತ್ತಲ್ಲ, ಇದನ್ನು ತೊಗೊಳ್ಳಿ. ಇಲ್ರಿಕೆ ಒಂದು ಸ್ಟಿಕ್ಕಿಗೆ ಕಾಟನ್ ಬಟ್ಟೆನ ಸುತ್ಕೋಬೋದು ಅಥವಾ ಕಾಟನನ್ನು ಸುತ್ಕೋಬೋದು.
ನೋಡಿ, ಇದಕ್ಕೆ ನಾನು ಈ ಕರ್ಚಿಕಾಯಿ ಗರಿ ಗರಿಯಾಗಿ ಬರಲಿಕ್ಕೆ ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ, ಅಕ್ಕಿ ಹಿಟ್ಟು ಲಟ್ಟಿಸ್ಲಿಕ್ಕೆ. ಇಲ್ಲಿ ಸುಸ್ಲಾ ರೆಡಿಯಾಗಿದೆ, ಇಲ್ಲಿ ಹಿಟ್ಟು ನೆನೆದಿದೆ, ಮತ್ತು ನಾನು ಅಕ್ಕಿ ಹಿಟ್ಟು ಚೆನ್ನಾಗಿ ಹಿಟ್ಟನ್ನ ನೆನೆದಿದೆ ನೋಡಿ. ಇದನ್ನು ಇನ್ನೊಂದು ಸಲ ನಾವು ಒಂದು ಮಿನಿಟ ಹಿಟ್ಟನ್ನು ಚೆನ್ನಾಗಿ ನಾದ್ಕೊಳ್ಬೇಕು, ಅಂದ್ರೇ ತೆಳುವಾಗಿ ಚೆನ್ನಾಗಿ ಬರುತ್ತೆ. ನೋಡಿ, ಈ ಥರ ಹಿಟ್ಟನ್ನು ನಾವು ಚೆನ್ನಾಗಿ ನಾದ್ಕೋದ್ರಿಂದ ಏನಿದಕ್ಕೆ ಎಣ್ಣೆ ಬೇಡ, ಏನು ಬೇಡ, ಹಾಗೆ ಕೈಲಿ ನಾವು ಈಗ ಹಿಟ್ಟೇನು ಮಿಕ್ಸ್ ಮಾಡುವಾಗ ಎಣ್ಣೆ ಹಾಕ್ಕೊಂಡಿರ್ತೀವಿ ಅದೇ ಎಣ್ಣೆ ಸಾಕು. ಈಗ ಇದನ್ನು ನಾನು ಅರ್ಧ ಹಿಟ್ಟು ಇಡ್ತೀನಿ, ಹಿಟ್ಟು ಬಿರ್ಸಾಗ್ತದೆ ಅಂಥೇಳಿ ಮುಚ್ಚಿಡ್ತೀನಿ ನೋಡಿ. ಸ್ವಲ್ಪ ಸ್ವಲ್ಪ ಕೈಗೆ ಇಟ್ಕೊಂಡ ಈ ಚಿಕ್ಕ ಚಿಕ್ಕ ಗೋಲಿ ಗಾತ್ರದಷ್ಟು ನಾವು ಉಳ್ಳೆ ಉಳ್ಳೆಗಳನ್ನ ಹರ್ಕೋಬೇಕು, ಉಂಡೆಗಳನ್ನ ಮಾಡ್ಕೋಬೇಕು. ನೋಡಿ, ನಾ ಒಮ್ಮೆ ಮಾಡ್ಕೋಬೇಕು, ಇದಕ್ಕೆ ಜನ ಜಾಸ್ತಿ ಬೇಕು ಮಾಡ್ಕೊಳ್ಳಿಕ್ಕೆ, ಒಂದು ಇಬ್ಬರು ಮೂರು ಜನ ಆದರೆ ಚೆನ್ನಾಗಿರತ್ತೆ. ನೋಡಿ, ಇದನ್ನು ಹಿಟ್ಟು ಬಿರುಸಾಗತ್ತೆ ಅಂಥೇಳಿ, ಹಾರ್ಡ್ ಆಗತ್ತೆ ಅಂಥೇಳಿ ಮುಚ್ಚಿಡಬೇಕು. ಈಗ ನಾನು ಒಮ್ಮೆಲೇ ರೆಡಿ ಮಾಡ್ಕೊಳ್ತೀನಿ ನೋಡಿ. ಇವನ್ನ ನಾವು ಈ ಅಕ್ಕಿ ಹಿಟ್ಟು ಹಚ್ಚೋದ್ರಿಂದ ತರಿ ತರಿಯಾಗಿ ಮತ್ತು ಗರಿ ಗರಿಯಾಗಿರತ್ತೆ, ರುಚಿ ರುಚಿಯಾಗಿ ಗರಿ ಗರಿ ಕರಮ್ ಕುರಮ್ ಅಂತಿರತ್ತೆ. ನೋಡಿ, ಇದನ್ನು ಎಷ್ಟು ಸಾಧ್ಯವಾಗುತ್ತೆ ಅಷ್ಟು ನಾವು ತಿಳುವಂಗೆ ಲಟ್ಟಿಸ್ಕೋಬೇಕು. ಈಗ ಕರ್ಚಿಕಾಯಿ ಮಾಡ್ಲಿಕ್ಕೆ ಮಾಡ್ತೀವಲ್ಲ, ಎಲೆ ಅಂತೀವಿ ನಾವು, ಈ ಎಲೆಗಳನ್ನ ಈ ಥರ ನಾವು ಎಲೆ ಮಾಡೋದು ಟೈಪ್ ಎಲೆ ಟೈಪನ್ನು ನಾವು ಉದ್ಕೊಳ್ಬೇಕು, ಲಟ್ಟಿಸ್ಕೊಳ್ಬೇಕು. ನೋಡಿ, ತಿಳುವಂಗೆ ಲಟ್ಟಿಸಿ ಒಮ್ಮೆಲೆ ನಾನು ಅಷ್ಟೂ ಒಂದು ಇಪ್ಪತ್ತನ್ನು ಮಾಡ್ಕೊಂಡು ಇಟ್ಕೋತೀನಿ. ನೋಡಿ, ಈ ಥರ ತಿಳುವಂಗೆ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ನಾವು ಇದನ್ನು ತಿಳು ತಿಳುವಂಗೆ ಈ ಥರ ಎಲೆ ಥರನ ನಾವು ಉದ್ಕ ಲಟ್ಟಿಸ್ಕೋಬೇಕು. ರೌಂಡ್ ಆದರೂ ಲಟ್ಟಿಸ್ಕೊಳ್ಳಿ. ಒಟ್ಟು ನೋಡಿ, ಈಗೆಲ್ಲನೂ ರೆಡಿ ಮಾಡ್ಕೊಂಡಿದ್ದೀನಿ. ಇವನ್ನ ನಾನು ಒಮ್ಮೆಲೆ ತುಂಬೆ ರೆಡಿ ಮಾಡ್ಕೊಳ್ತೀನಿ ನೋಡಿ. ಈಗೆಲ್ಲೆಲ್ಲ ಈಗ ಎಣ್ಣೆ ಕಾಯ್ಲಿಕ್ಕೆ ಇಡ್ತೀನಿ ನಾನು. ಆ ಎಣ್ಣೆ ಎಣ್ಣೆ ಕಾಯ್ದ್ರೊಳಗೆ ನಾವು ಈ ಕಡೆ ಇವನ್ನೆಲ್ಲ ತುಂಬ್ಕೊಳ್ಳೋಣ ನೋಡಿ. ಒಮ್ಮೆ ಒಂದಷ್ಟು ಈ ಎಲೆಗಳನ್ನ ಒಂದು ಎಂಟು ಹತ್ತು ಎಷ್ಟು ಬೇಕೋ ಅಷ್ಟು ನೀವು ಇದನ್ನು ಮಾಡ್ಕೊಂಡಿಟ್ಕೊಳ್ಬೋದು, ಏನೂ ಆಗಲ್ಲ. ಈ ಥರ ತೆಳುವಾಗಿ ಲಟ್ಸೋದು ಇಂಪಾರ್ಟೆಂಟ್ ಇದಕ್ಕೆ. ನೋಡಿ, ನಾನು ಈಗೆಲ್ಲನೂ ಎಲೆ ಇಟ್ಕೊಂಡಿದ್ದೀನಿ. ಇದಕ್ಕೆ ನಾನು ಅಳತೆನೂ ಹೇಳ್ತೀನಿ ನೋಡಿ. ನಿಮ್ಗೆ ಯಾವ ಸೈಜ್ ಬೇಕೋ ಎಷ್ಟು ಬೇಕೋ ಅಷ್ಟು ಇದನ್ನು ಬೆಲ್ಲದ ಪೌಡರ್ನ ಹಾಕಬೇಕು. ನೋಡಿ, ಬೆಲ್ಲದ ಪೌಡರ್ ಕರೆಕ್ಟ್ ಅಳತೆ ಇದೆ, ಇದೇ ಥರ ಮಾಡ್ಕೊಳ್ಳಿ. ಮತ್ತು ಮುದ್ದೆ ಮುದ್ದೆ ಥರ ಬಂದರೆ ಅದು ಎಣ್ಣೆಯಲ್ಲಿ ಕರಿವಾಗ ಅಂಟಾಗಿ ಒಡೆಯೋ ಚಾನ್ಸಸ್ ಇರುತ್ತೆ. ಈಗ ನಾನು ಇವಕ್ಕೆಲ್ಲನೂ ತುಂಬ್ಕೋಬೇಕು. ನಮಗೆ ಎಷ್ಟು ಬೇಕೋ ಅಷ್ಟು, ಸ್ವೀಟ್ ಎಷ್ಟು ಬೇಕು, ಜಾಸ್ತಿ ಬೇಕಂದರೆ ಜಾಸ್ತಿ ಹಾಕ್ಕೊಳ್ಳಿ. ಆದರೆ ಎಲೆ ಅಳತೆ ಕಮ್ಮಿ ಇರುವಷ್ಟೇ ಎ ನಾವು ಸುತ್ತಲೂ ರೌಂಡಿಗೆ ಈಗ ಮೈದಾ ಹಿಟ್ಟು ಕಲಿಸ್ಕೊಂಡಿದ್ದೀನಿ. ಬೇಕಾದರೆ ನೀವು ಹಾಲು ಹಚ್ಕೊಳ್ಳಿ. ಮೈದಾ ಹಿಟ್ಟು ಹಚ್ಚೋದ್ರಿಂದ ಕೆಡೋದಿಲ್ಲ ಅಂತ ಹೇಳಿ ಹೇಳ್ತಾ ಇದ್ದೀನಿ. ಈ ಹಾಲು ಹಚ್ಚೋದ್ರಿಂದನೂ ಪೊಂಗಸ್ ಬರತ್ತೆ. ನೋಡಿ, ಈ ಥರ ರೌಂಡಂಗೆ ನಾವು ಇದಕ್ಕೆ ಇಯರ್ ಬಡ್ಲೆ ನಾವು ಈ ಥರ ಇದನ್ನು ಹಿಟ್ಟನ್ನು ಹಚ್ಕೋಬೇಕು. ಮೈದಾ ಹಿಟ್ಟನ್ನು, ನೀರಲ್ಲಿ ಕಲಸಿದ ಮೈದಾ ಹಿಟ್ಟನ್ನು ನಾನು ಕೋಟಿಂಗಾಗಿ ಹಚ್ಕೋತಾ ಇದ್ದೀನಿ ನೋಡಿ. ಇದು ಜಾಯಿಂಟ್ ಮಾಡಲಿಕ್ಕೆ, ಎರಡನ್ನೂ ಮಧ್ಯೆ ಕೂಡಿಸ್ಲಿಕ್ಕೆ. ಈಗ ನಾವು ಇದನ್ನು ಅರ್ಧ ಚಂದ್ರಾಕಾರ ಮಾಡ್ಕೊಂಡು ಚೆನ್ನಾಗಿದು ಒಡೆಯೋ ಚಾನ್ಸಸ್ ಇರುತ್ತೆ. ಇದನ್ನು ಇದನ್ನು ಮುಚ್ಚೋದನ್ನು ಇಂಪಾರ್ಟೆಂಟು. ಇವಾಗೆಲ್ಲ ಮೋಲ್ಡ್ ಬಂದಿದ್ದಾವೆ, ಮೋಲ್ಡ್ ಒಳಗೆ ಹಾಕಿನೂ ನೀವು ಒತ್ಕೊಳ್ಬೋದು. ಇದು ಕನಿಷ್ಠ ಪಕ್ಷ ಮೂರಿಂದ ನಾಲ್ಕು ಜನರು, ಒಬ್ಬರು ಎಲೆ ತಟ್ಟಲಿಕ್ಕೆ, ಒಬ್ರು ತುಂಬಲಿಕ್ಕೆ, ಮತ್ತು ಒಬ್ರು ಕಟ್ ಮಾಡಲಿಕ್ಕೆ ಈ ಥರ ಇರುತ್ತಾರು ಹಳ್ಳಿ ಒಳಗೆ. ನೋಡಿ, ನಾವಿಲ್ಲಿ ಒಬ್ಬರೇ ಮಾಡ್ತಾಯಿದ್ದೀವಿ. ಈಗ ನಾವು ಇದನ್ನು ಅರ್ಧ ಚಂದ್ರಾಕಕ್ಕೆ ಒತ್ತಿ ಈ ಥರ ಕಟ್ ಮಾಡ್ಕೊಳ್ಬೇಕು. ಇದು ಶಾರ್ಪ್ ಇಲ್ಲ ನೋಡಿ. ಈ ಥರ ಹಿಟ್ಟು ನಾವು ಮೊದಲು ಸಣ್ಣಾಗಿರ್ತಾ ಈ ಹಿಟ್ಟನ್ನು ತೊಗೊಂಡ ಚಪಾತಿ ಮಾಡ್ತಿದ್ವಿ ಚಿಕ್ಕವರಿದ್ದಾಗ. ನಮ್ಮ ಅಜ್ಜಿಯವರು ಇದನ್ನು ಚಿಕ್ಕ ಹೊರಗೆ ಕೊಟ್ಟು ಈ ಎಣ್ಣೆಯಲ್ಲಿ ಕರಿಬೇಕಾದ್ರೆ ಅದ್ರ ಹೊಗೆ ಬರುತ್ತೆ ಅಲ್ಲ, ಅದ್ರ ಹೊಗೆ ತಾಗಬಾರ್ದಂತೇಳಿ ಅವ್ರಿಗೆ ಈ ಥರ ನಾವು ಇದನ್ನೇ ಇದನ್ನೇ ಇಷ್ಟಿಷ್ಟು ಇಷ್ಟಿಷ್ಟೇ ತೊಗೊಂಡು ಅವರು ಕರ್ಚಿಕಾಯಿ ಆಗೋವರೆಗೂ ಅದನ್ನು ಚಪಾತಿ ಮಾಡ್ತಿದ್ವಿ ನೋಡಿ. ಈ ಹಿಟ್ಟನ್ನು ನಾವು ಮತ್ತನ ಉಳ್ಳಿ ಮಾಡ್ಕೊಂಡು ನಾವು ಕರ್ಚಿಕಾಯಿ ಮಾಡ್ಕೋಬೋದು. ಈಗ ರೆಡಿಯಾಗಿದೆ. ಎಣ್ಣೆ ಕಾದಿದೆ ಇಲ್ಲೋ ಅಂಥೇಳಿ ನೋಡಲಿಕ್ಕೆ ಸ್ವಲ್ಪ ಈ ಥರ ಒಂದು ರೌಂಡ್ ಅಂದು ಏನಾರ ತು ಹಿಟ್ಟು ತೊಗೊಂಡು ಹಸಿ ಹಿಟ್ಟು ತೊಗೊಂಡು ನಾವು ಎಣ್ಣೆಲಿ ಹಾಕಿ ನೋಡಬೇಕು. ನೋಡಿ, ಇದು ಎಣ್ಣೆಲಿ ತಾನಾಗಿ ಮೇಲಿಗೆ ಬಂದರೆ ಇದು ಎಣ್ಣೆ ಚೆನ್ನಾಗಿ ಕಾದಿದೆ ಅಂದರ್ಥ. ಈಗ ನಾವು ಇದನ್ನು ಸಾಧ್ಯವಾದ ಎಷ್ಟು ಎಣ್ಣೆ ಎಷ್ಟು ಎಣ್ಣೆಯಲ್ಲಿ ಎಷ್ಟು ಹಿಡಿತಾವ ಅಷ್ಟು ನಾವು ಕರ್ಚಿಕಾಯಿಗಳನ್ನ ಹಾಕೋಬೇಕು. ನೋಡಿ, ಎಣ್ಣೆಯಲ್ಲಿ ಹೆಂಗೆ ತೇಲ್ತಾ ಇದ್ದಾವು. ಈ ಥರ ಎಣ್ಣೆ ಕಾದಿರಬೇಕು. ನಾನು ಒಮ್ಮೆಲೆ ಈಗ ಎಂಟನ್ನು ಹಾಕ್ಕೊಂಡಿದ್ದೀನಿ. ಒಂದು ಎಂಟತ್ತು ಎಂಟತ್ತು ಒಬ್ರು ಮಾಡಿಕೊಡ್ಬೇಕು, ಒಬ್ಬರು ಈ ಥರ ಕರ್ಕೋತಾ ಇರಬೇಕು. ನೋಡಿ, ಇದನ್ನು ಮಧ್ಯಮ ಉರಿ ಇಟ್ಕೊಂಡು ನಾವು ಇದ್ರ ಕಲರ್ ಚೇಂಜ್ ಆಗೋವರೆಗೂ ನಾವು ಇದನ್ನು ಫ್ರೈ ಮಾಡ್ಕೊಳ್ಬೇಕು. ನೋಡಿ, ಚೆನ್ನಾಗಿ ಉಬ್ಬಿ ಗರಿ ಗರಿಯಾಗಿ ಚೆನ್ನಾಗನ ಕರಿವಾಗನ ಈಗ ಹಿಟ್ಟು ಕಲಸೋದು ಒಂದು ಮೆಥಡು, ಮತ್ತು ಆಮೇಲೆ ನಾವು ಈ ಸುಸ್ಲಾ ಮಾಡ್ಕೋತೀವಿ ಅದು ಒಂದು ಮೆಥಡು. ಇವನ್ ಕರಿಯೋದನ್ನು ಕರಿಯೋದು ಇಡ್ ಕರಿಯೋದು ನಾವು ಮೂರು ತಿಂಗಳವರೆಗೂ ಇಟ್ಕೊಂಡ್ರೆ ಏನೂ ಆಗಲ್ಲ ಇವು. ನೋಡಿ, ಈಗ ಕಲರ್ ಈಗ ಹೆಂಗೆ ಚೇಂಜ್ ಆಗುತ್ತೆ ನೋಡಿ. ಈಗ ನಾವು ಯಾ ಎರಡರಿಂದ ಮೂರು ನಿಮಿಷ ಆದರೂ ಕ ಮಧ್ಯಮ ಉರಿ ಇಟ್ಕೋಬೇಕು. ಮಧ್ಯಮ ಉರಿ ಇಟ್ಕೊಂಡು ನಾವು ಇದನ್ನು ಫ್ರೈ ಮಾಡ್ಕೊಳ್ಬೇಕು. ನೋಡಿ, ಎಲೆ ಎಷ್ಟು ತೆಳುವಾಗಿದೆ. ಒಳಗಿನ ಕ ನಾವು ಏನು ಕೊಬ್ಬರಿ ಎಳ್ಳು ತುಂಬಿದ್ದೀವಲ್ಲ ಅದು ಸದ್ಯಕ್ಕೆ ಕಾಣುವಂಗೆ ತಿಳುವಂಗೆ ಎಲೆಗಳನ್ನು ನಾವು ಲಟ್ಟಿಸ್ಕೋಬೇಕು. ಬೆಲ್ಲ ಜಾಸ್ತಿ ಆದರೆ ಒಡೆಯೋ ಚಾನ್ಸಸ್ ಇರುತ್ತೆ. ಮತ್ತು ತುಂಬುವಾಗನೂ ನಾವು ಚೆನ್ನಾಗಿ ಈ ಥರ ಮುಚ್ಚಬೇಕು. ಚೆನ್ನಾಗಿ ಮುಚ್ಚಿದ್ರೇ ಇವು ಒಡೆಯೋದಿಲ್ಲ. ನೋಡಿ, ಗರಿ ಗರಿಯಾದ ಕಲರ್ ಚೇಂಜ್ ಆಗಿದೆ. ಗೋಲ್ಡನ್ ಬರೋ ಗೋಲ್ಡನ್ ಹೊಂಬನ ಬರೋವರೆಗೂ ನಾವು ಇದನ್ನು ಫ್ರೈ ಮಾಡ್ಕೊಳ್ಬೇಕು. ನೋಡಿ, ಈ ಥರ ಈ ಕಲರ್ ಬರಬೇಕು. ಈ ಥರ ಕಲರ್ ಬಂದಾಗ ನಾನು ಇಲ್ಲಿ ಒಂದು ತಟ್ಟೆ ಒಳಗೆ ಟಿಶ್ಯೂ ಪೇಪರ್ ಹಾಕಿ ಎಣ್ಣೆ ಹಿಡಿಲಿಕ್ಕೆ ಇಟ್ಕೊಂಡು ಇದನ್ನು ಕರ್ದದ್ದೆಲ್ಲ ತೆಗೆದಿದ್ದೀನಿ. ಈಗ ನೋಡಿ, ನಾನು ಒಮ್ಮೆಲೆ ಎಲ್ಲ ಮಾಡಿ ತೋರಿಸ್ತೀನಿ. ನೋಡಿ, ರುಚಿ ರುಚಿಯಾದ ಗರಿ ಗರಿಯಾದ ಕರ್ಚಿಕಾಯಿ ರೆಡಿ. ಒಂದ್ಸಲ ನೀವು ದೀಪಾವಳಿಗೆ ಟ್ರೈ ಮಾಡಿ ನೋಡಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೆಂಗೆ ಬಂದಿದೆ ಅಂತ ಕಮೆಂಟ್ ಮುಖಾಂತರ ತಿಳಿಸಿ. ನೋಡಿ, ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ಕರ್ಚಿಕಾಯಿ ರೆಡಿ. ಗರಿ ಗರಿಯಾಗಿ ಇದನ್ನು ಮೂರು ತಿಂಗಳವರೆಗೂ ಇಟ್ಕೋಬೋದು ನಾವು.
ನೋಡಿ ಎಷ್ಟು ಚೆನ್ನಾಗಿ ಸೌಂಡು ಬರುತ್ತೆ ಇದು. Thank you. ನಾನೀಗ ಸರ್ವ್ ಮಾಡ್ತೀನಿ ನೋಡಿ. ಈಗ ಹಾಗೆ ಡೆಕೋರೇಷನ್ ಮಾಡಿಟ್ಟೆ ನಾನು. Thank you.